ಆತ್ಮೀಯ ಬಂಧುಗಳೇ, ಏನಿವತ್ತು ಮುಳಬಾಗಲ್ ತಾಲೂಕಿನ ಒಂದು ಗಡಿ ಗ್ರಾಮಗಳು ಗುಡಪಲ್ಲಿ ಮತ್ತು ನಾಗೇನಹಳ್ಳಿ, ಕೋನಂಗುಂಟೆ ಇವೆಲ್ಲ ಗ್ರಾಮಗಳನ್ನು ಗಡಿಯಲ್ಲಿರ್ತಕ್ಕಂಥ ಗ್ರಾಮಗಳು. ಈಗ ಅಂಥ ಒಂದು ಗಡಿ ಭಾಗದಲ್ಲಿರ್ತಕ್ಕಂಥ ಒಂದು ಜನ ಯಾವುದೇ ಒಂದು ಆಸ್ಪತ್ರೆ ಆಗಿರ್ಬೋದು, ಇಲ್ಲ ಬೇರೆ ಸ ಸಾಮಗ್ರಿಗಳು ತರಲಿಕ್ಕಾಗಿರ್ಬೋದು, ಇಲ್ಲ ಒಂದು ಹೆಚ್ಚಿನದಾಗಿ ಬರಬೇಕು ಅಂದರೆ ಒಂದು ಮುಳಬಾಗಲ ಪಟ್ಟಣಕ್ಕೆ ಬರಬೇಕು ಅಂತಂದರೆ ಕೂಡ ಆ ರಸ್ತೆಗಳು ಗುಡಪಲ್ಲಿ ಮುಖ್ಯ ರಸ್ತೆ ಆಗಿರ್ತದೆ. ಅಂಥ ಒಂದು ಮುಖ್ಯ ರಸ್ತೆಯಲ್ಲಿ ಇವತ್ತು ಏನು ಒಂದು ಅಹಿತಕರ ಘಟನೆ, ಬಹಳ ದುಃಖಕರ ಘಟನೆ ಇದು. ಈ ಒಂದು ಭೀಕರ ಅಪಘಾತ ಅಪಘಾತಗಳು ನಡೀತಕ್ಕಂಥ ಒಂದು ಸನ್ನಿವೇಶಗಳು ಬೇರೆ ಇದ್ದಾವೆ. ಒಂದೇ ಸರಿ ಒಂದು ನಾಲ್ಕು ಜನ, ಐದು ಜನ, ನಾಲ್ಕು ಜನ ಅಲ್ಲಿ ಮೃತಪಟ್ಟು ಒಬ್ಬರು ಏನು ಸೀರಿಯಸ್ ಆಗಿದ್ದಾರೆ ಅಂತೇಳಿ ಸರ್ಕಾರಿ ಆಸ್ಪತ್ರೆ ಕೋಲಾರಕ್ಕೆ ರವಾನಿಸಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಇಲ್ಲಿ ಸತ್ತಿರ್ತಕ್ಕಂಥ ಕುಟುಂಬಗಳಲ್ಲಿ ಮೂರು ಜನ ಒಂದೇ ಕುಟುಂಬದವರಾಗಿರ್ತಾರೆ. ಆ ಮೂರು ಜನದಲ್ಲಿ ಏನು ತಂದೆ ತಾಯಿಗಳು ಒಂದೊಂದು ಜೋಡಿ ಇದೆ. ಆ ತಂದೆ ತಾಯಿಗಳು ಸತ್ತಾಗ ಒಂದು ಮಗು, ಆ ತಂದೆ ತಾಯಿಗೆ ಒಂದು ಗಂಡು ಮಗು ಉಳ್ಕೊಂಡಿರ್ತದೆ. ಆ ಆ ಮಗುದು ಒಂದು ಹದಿನೈದರಿಂದ ಹದಿನಾರು ವರ್ಷ. ಇವತ್ತು ತಂದೆ ತಾಯಿನ ಕಳ್ಕೊಂಡು ಅವನು ನಿರ್ಗತಿಕ ಆಗಿದ್ದಾನೆ. ಇಂಥ ಒಂದು ಘ ಘಟನೆಗಳು ಹಲವಾರು ಬಾರಿ ಹಲವಾರು ಸರಿ ನಡೀತಾನೆ ಇರ್ತವೆ. ನಡೆದಾಗೆಲ್ಲನೂ ನಾವೊಂದು ಮಾನವೀಯತೆಯಿಂದ ಕೇಳ್ತಕ್ಕಂಥದ್ದು ಒಂದೇನೆ, ಏನು ಅಂತಂದರೆ ಇವತ್ತು ಆ ನಿರ್ಗತಿಕ ಕುಟುಂಬಗಳಿಗೆ ಏನು ಸರ್ಕಾರದ ಸೌಲಭ್ಯಗಳನ್ನು ಏನು ಒದಗಿಸ್ಲಿಕ್ಕೆ ಸಾಧ್ಯವೋ ಅಂಥ ಒಂದು ಸೌಲಭ್ಯಗಳನ್ನು ದಯವಿಟ್ಟು ಮಾನ್ಯ ದಂಡಾಧಿಕಾರಿಗಳು, ಮಾನ್ಯ ಎಸ್ ಪಿ ಸಾಹೇಬರು, ಮಾನ್ಯ ಜನಪ್ರಿಯ ಶಾಸಕರು ಮೂರೂ ಜನ ಮಾತಾಡಿಕೊಂಡು ಆ ಕುಟುಂಬಗಳಿಗೆ ದಯವಿಟ್ಟು ಅನುಕೂಲವಾಗೋ ರೀತಿ ಅನುಕೂಲ ಮಾಡಿಕೊಡ್ಬೇಕು ಒಂದು. ಎರಡನೇದು ಬಂದು ಏನು ನಮಗೆ ಗೊತ್ತಾಗಿರೋ ಮಾತ್ರ ಈಗಾಗಲೇ ರಾಧಪ್ಪ ಅನ್ನೋವ್ರಿಗೆ ಯಾವುದೇ ಒಂದು ನಿವೇಶನ ಇಲ್ಲ, ಅವ್ರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಅವರು ಇವತ್ತು ಆ ಒಂದು ಭೀಕರ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಆ ಮಕ್ಕಳಿಗೆ ಏನು ಸರ್ಕಾರದ ಸೌಲಭ್ಯಗಳಿದಾವೋ ಆ ಸರ್ಕಾರದ ಸೌಲಭ್ಯಗಳು ಮನೆ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಆಗಿರ್ಬೋದು, ಅವ್ರಿಗೆ ಬದುಕ್ತಕ್ಕಂಥ ಒಂದು ಬದುಕುಗಳನ್ನು ಕಟ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ನಾನಾ ರೀತಿಯ ನೋವಿದೆ ಎಲ್ರಿಗೂ. ಒಂದೇ ಕುಟುಂಬದವರು ಈ ರೀತಿ ಆಗ್ಬಿಟ್ಟಾಗ ಒಂದು ಕೂಲಿ ಕೂಲಿ ಮಾಡಿ ಜೀವನ ಸಾಗಿಸ್ತಕ್ಕಂಥವ್ರು ಆ ಕೂಲಿ ಜೀವನ ಮಾಡ್ಕೊಂಡೇ ತನ್ನ ಪ ಮನೆ ಪೋಷಣೆ ನೋಡ್ಕೊಬೇಕು, ಮಕ್ಕಳ ಪೋಷಣೆ ನೋಡ್ಕೊಬೇಕು, ಬೇರೆ ಬೇರೆ ರೀತಿಯೆಲ್ಲನೂ ಉಪಯೋಗಿಸ್ಕೊಂಡು ಬೇರೆ ರೀತಿಯೇ ಅದನ್ನ ನಾವು ಇದು ಮಾಡ್ಕೊಬೇಕು ಅಂತಂದಾಗ ಆ ಮನೆ ಮುಖ್ಯಸ್ಥರು ಹೋದಾಗ ಇನ್ನು ಆ ಮನೆ ಮಕ್ಕಳಿಗೆ ಇನ್ನು ಅವರೇ ದಾರಿದೀಪ ಆಗಿದ್ದಾಗ ಇನ್ಯಾರು ನಮಗೆ ದಿಕ್ಕು ಅನ್ನೋ ಒಂದು ಮಟ್ಟದಲ್ಲಿ ನಾನಾ ರೀತಿಯ ನೋವಿದೆ. ಆ ನೋವನ್ನು ಭರಿಸ್ತಕ್ಕಂಥ ಒಂದು ದೇವರ ಆಶೀರ್ವಾದ ಆ ಕುಟುಂಬಕ್ಕಿರಲಿ. ಮತ್ತೆ ಆ ಮಕ್ಕಳಿಗೆ ಏನು ಮಾನ್ಯ ಶಾಸಕರು ದಯವಿಟ್ಟು ಗಮನ ಕೊಡಬೇಕು. ಸದನದಲ್ಲಿದ್ರೇನು ಸದನದಲ್ಲಿ ಸದನ ಸದನದಲ್ಲಿದ್ದಾಗ ನಮ್ಮ ನಮ್ಮ ಕಡೆಯಿಂದ ಒಂದು ಮೆಸೇಜನ್ನು ಮುಟ್ಟಿಸಿದ್ದೀವಿ. ಪೊಲೀಸ್ ಇಲಾಖೆ ಕಡೆಯಿಂದ ಹೋಗಿದೆ, ಎಸ್ ಪಿ ಸಾಹೇಬರು ಬಂದು ಹೋಗಿದ್ದಾರೆ, ತಾಲೂಕು ದಂಡಾಧಿಕಾರಿಗಳು ಬಂದು ಹೋಗಿದ್ದಾರೆ. ಎಲ್ಲರೂ ಬಂದು ಒಂದು ಗಮನ ಹರಿಸಿ ಆ ಕುಟುಂಬಗಳಿಗೆ ಏನು ಸರ್ಕಾರದ ಸೌಲಭ್ಯಗಳನ್ನು ಕೊಡಬೇಕಾಗಿದೆಯೋ ಅಂಥ ಒಂದು ಸೌಲಭ್ಯಗಳನ್ನು ಕೊಟ್ಟು ಅವರ ಮನಃಶಾಂತಿ ಸಿಗೋ ರೀತಿ, ಮತ್ತೆ ಆ ಒಂದು ಮೃತಪಟ್ಟಿರ್ತಕ್ಕಂಥ ಒಂದು ವ್ಯಕ್ತಿಗಳಿಗೆ ಆ ಭಗವಂತ ಒಂದು ಒಳ್ಳೆ ರೀತಿ ಇದು ಕೊಟ್ಟು ಆ ಮಾ ಕುಟುಂಬಗಳಿಗೆ ಒಳ್ಳೆ ಒಂದು ಆಶೀರ್ವಾದ ಕೊಡಲಿ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಬಯಸ್ತೀವಿ ಸರ್. ಸರ್, ಇವರಿಗೆ ಇವಾಗ ಒಂದು ನಲವತ್ತರಿಂದ ನಲವತ್ತೈದರ ಒಳಗಡೆ ಅವ್ರ ವಯಸ್ಸುಗಳು ಅಂತ ನಮಗೆ ತಿಳಿದು ಬರ್ತಾ ಇದೆ ಸರ್.